ವಿಜಯನಗರ ಮೈಸೂರಿನ ಹೆಮ್ಮೆ ಕನ್ನಡ.
ಅಂಬಾರಿ ಹೊತ್ತ ಆನೆಗಳ ಇತಿಹಾಸ. ಮೈಸೂರು ದಸರಾದ 4 ಶತಮಾನಕ್ಕೂ ಮಿಗಿಲಾದ ಸುದೀರ್ಘ ಇತಿಹಾಸದಲ್ಲಿ ಆನೆಗಳಿಗೂ ಪ್ರಮುಖ ಸ್ಥಾನ ಇದೆ. ಅರಮನೆಯಷ್ಟೇ ಅಂಬಾರಿಗೂ ಅದನ್ನು ಹೊತ್ತು ಗಾಂಭೀರ್ಯದೊಂದಿಗೆ ಹೆಜ್ಜೆ ಹಾಕುವ ಆನೆಗಳ ಬಾಂಧವ್ಯ ದಸರಾದಷ್ಟೇ ಮಹತ್ವ ಪಡೆದಿದೆ. ಮೈಸೂರು ದಸರಾಗೂ ಆನೆಗಳಿಗೂ ಅವಿನಾಭಾವ ಸಂಬಂಧ. ದಸರಾದ ಮುಖ್ಯ ಆಕರ್ಷಣೆಯೇ ಆನೆಗಳು. ಆನೆಗಳಿಲ್ಲದೆ ಮೈಸೂರು ದಸರಾ ಕಳೆಗಟ್ಟುವುದೇ ಇಲ್ಲ. ಮುಮ್ಮಡಿ ಕೃಷ್ಣರಾಜ ಒಡೆಯರವರ ಕಾಲದಿಂದಲೂ ಆನೆಗಳಿಗೆ ರಾಜಮರ್ಯಾದೆ ಇತ್ತು. ಇದಕ್ಕೆ ದಾಖಲೆಯಾಗಿ ಮೈಸೂರು ಅರಮನೆ ಹಾಗೂ ಜಗನ್ಮೋಹನ ಅರಮನೆ ಗೋಡೆಗಳ ಮೇಲಿನ ಚಿತ್ರಕಲೆಯನ್ನು ದಾಖಲೆಯಾಗಿ ಪರಿಗಣಿಸಬಹುದು. ಅರಮನೆ ಗೋಡೆಗಳ ಮೇಲಿನ ಎಲ್ಲಾ ಚಿತ್ರಗಳು ಮಹಾರಾಜರು ದಸರಾ ಮೆರವಣಿಗೆಗೆ ಸಾಗುತ್ತಿದ್ದ ಮತ್ತು 6 ಆನೆಗಳ ಸಾರೋಟಿನ ಮೇಲೆ ಸಾಗುತ್ತಿದ್ದ ಚಿತ್ರಗಳನ್ನು ಕಾಣಬಹುದಾಗಿದೆ. ಮಹಾರಾಜರ ಮನೆತನದ ಕುಟುಂಬದ ಸದಸ್ಯರೆಲ್ಲರೂ ಆನೆಗಳ ಮೇಲೆ ಕುಳಿತು ಸಾಗುತ್ತಿದ್ದುದು ಮೆರವಣಿಗೆಯ ಒಂದು ಭಾಗವಾಗಿತ್ತು. ರಾಜ ಕೃಷ್ಣದೇವರಾಯ ಒಡೆಯರ್ ಕಾಲದಲ್ಲಿ ಪಿರಿಯಾಪಟ್ಟಣದ ಬೆಟ್ಟದಪುರದ ಬಳಿ ಸೆರೆ ಸಿಕ್ಕ ಜಯಮಾರ್ತಾಂಡ ಮೈಸೂರು ದಸರಾದಲ್ಲಿ ಅಂಬಾರಿ ಹೊತ್ತ ಮೊದಲ ಆನೆಯಾಗಿದೆ. ಒಡೆಯರ್ ಕಾಲದಲ್ಲಿ ಪ್ರಾರಂಭವಾದ ವಿಜಯದಶಮಿಯಿಂದ ಅಂದಾಜು 45 ವರ್ಷಗಳ ಕಾಲ ಚಿನ್ನದ ಅಂಬಾರಿಯನ್ನು ಹೊತ್ತ ಹಿನ್ನೆಲೆಯಲ್ಲಿ ಜಯಮಾರ್ತಾಂಡ ಮಹಾರಾಜರ ಪ್ರೀತಿಗೆ ಪಾತ್ರವಾಗಿತ್ತು. ಆದ್ದರಿಂದ ಅರಮನೆಯ ಮಹಾದ್ವಾರಗಳಲ್ಲೊಂದಾದ ಜಯಮಾರ್ತಾಂಡ ದ್ವಾರಕ್ಕೆ ಈ ಆನೆ ಹೆಸರು ಇಡಲಾಗಿದೆ. ಉಲ್ಲೇಖದ ಪ್ರಕಾರ 1902ರಿಂದ ಅಂಬಾರಿ ಹೊತ್ತ ಆನೆಗಳೆಂದರೆ ವಿಜಯ ಬಹದ್ದೂರ್, ನಂಜುಂಡ, ರಾಮಪ್ರಸಾದ್, ಮೋತಿಲಾಲ್ ರಾಜ್ ಎನ್ನುತ್ತದೆ ಇತಿಹಾಸ. ಇದಾದ ಬಳಿಕ ಅಂಬಾರಿ ಹೊತ್ತ ಆನೆಗಳ ಇತಿಹಾಸ ಇಂತಿದೆ. ಚಾಮುಂಡಿ ಪ್ರಸಾದ್. ಚಾಮುಂಡಿ ಪ್ರಸಾದ್ ಮೈಸೂರು ಮಹಾರಾಜರ ಇತಿಹಾಸದಲ್ಲಿ ಮೂವರು ಮಹಾರಾಜರಾದ ಮುಮ್ಮಡಿ ಕೃಷ್ಣರಾಜ ಒಡೆಯರ್, ಚಾಮರಾಜ ಒಡೆಯರ್ ಮತ್ತು ನಾಲ್ವಡಿ ಕೃಷ್ಣರಾಜ ಒಡೆಯರ್ ಅವರಿಗೆ ಸೇವೆ ಸಲ್ಲಿಸಿದ ಆನೆ ಇದೊಂದೇ ಎಂದು ಹೇಳಲಾಗುತ್ತದೆ. ಈ ಆನೆ ಅರಮನೆಯಲ್ಲಿದ್ದ ಅತಿ ಹೆಚ್ಚು ಎತ್ತರದ ಎರಡನೇ ಆನೆ ಎಂದು ಹೇಳಲಾಗುತ್ತದೆ. ಈ ಚಾಮುಂಡಿ ಪ್ರಸಾದ್ನನ್ನು ನೋಡಿಕೊಳ್ಳಲು ಒಂದೇ ಕುಟುಂಬದ 7 ಮಂದಿ ಸೇವಕರನ್ನು ನೇಮಕ ಮಾಡಲಾಗಿತ್ತು. ಇವರಲ್ಲಿ 2 ಮಾವುತರು, 2 ಕಾವಾಡಿಗಳು ಮತ್ತು 3 ಕೋತ್ಲಿಗಳಿದ್ದರು. ಈ ಆನೆ 1928ರಲ್ಲಿ ಅಸುನೀಗಿತು. ಗಜೇಂದ್ರ ಪೂಜೆ ಪಡೆದ ಹಂಸರಾಜ್. ದಸರಾದ ಆರಂಭದ ದಿನದಂದು ಬೆಳಿಗ್ಗೆ ಜಯಚಾಮರಾಜೇಂದ್ರ ಒಡೆಯರ್ ಅವರಿಗೆ ಹೂಗಳನ್ನು ಎರಚಿ ಗೌರವ ಸೂಚಿಸುತ್ತಿದ್ದ ಆನೆ. ದಸರಾ ಹಬ್ಬದ ಸಂದರ್ಭದಲ್ಲಿ ಮೈಸೂರು ಅರಮನೆಯಲ್ಲಿ ಈ ಆನೆಗೆ ಗಜೇಂದ್ರ ಪೂಜೆಯನ್ನು ಸಲ್ಲಿಸಲಾಗುತ್ತಿತ್ತು. ಐರಾವತ ಹೆಚ್ಚಿಸಿದ ಗೌರವ. ಮಹಾರಾಜರ ಪ್ರೀತಿಗೆ ಪಾತ್ರವಾಗಿದ್ದ ಮತ್ತು ಜನಪ್ರಿಯವಾಗಿದ್ದ ಮತ್ತೊಂದು ಆನೆ ಐರಾವತ. ಅತಿ ಎತ್ತರದ ಆನೆ ಇದಾಗಿತ್ತು. ಗಜಗಾಂಭೀರ್ಯಕ್ಕೆ ಪ್ರಸಿದ್ಧಿ ಪಡೆದಿತ್ತು. ವಿಜಯದಶಮಿ ದಿನದಂದು ಮಹಾರಾಜರನ್ನು ಹೊತ್ತ ಈ ಐರಾವತ ತನ್ನ ಸೊಂಡಿಲನ್ನು ಅಲ್ಲಾಡಿಸುತ್ತಾ ಬರುತ್ತಿದ್ದರೆ ಗೌರವ ಉಕ್ಕಿ ಬರುತ್ತಿತ್ತು ಎಂದು ಇತಿಹಾಸಕಾರರು ಹೇಳುತ್ತಾರೆ. ಈ ಆನೆ 30 ಬಾರಿ ಅಂಬಾರಿಯನ್ನು ಹೊತ್ತಿತ್ತು ಎಂದರೆ ಇದರ ಸಾಮರ್ಥ್ಯವನ್ನು ಊಹಿಸಬಹುದಾಗಿದೆ. ತನ್ನ 56ನೇ ವಯಸ್ಸಿನಲ್ಲಿ 1952ರಲ್ಲಿ ಅಸುನೀಗಿತು. ಸಕಲ ರಾಜ ಮರ್ಯಾದೆಗಳೊಂದಿಗೆ ಈ ಆನೆಯ ಅಂತ್ಯ ಸಂಸ್ಕಾರ ನೆರವೇರಿತು. 13 ವರ್ಷದ ಆನೆ ಹುಡುಗ ಸಲಾರ್ ಶೇಖ್ ಸಾಬು ನೆನಪಿರಬಹುದು. ಈ ಆನೆ ಹುಡುಗ ಹಾಲಿವುಡ್ ಚಿತ್ರಗಳಲ್ಲಿ ಕಾಣಿಸಿಕೊಳ್ಳುತ್ತಿದ್ದ. ಐರಾವತನು 1935ರಲ್ಲಿ ತೆರೆಕಂಡ ಹಾಲಿವುಡ್ ಚಿತ್ರ the elephant ಬಾಯ್ ಅಲ್ಲಿ ನಟಿಸಿದ್ದಾನೆ. ಆನೆಯ ಮಾವುತನೇ ಚಿತ್ರದ ನಾಯಕನಾಗಿದ್ದ ಎನ್ನುವುದು ವಿಶೇಷ. ಚಾಮುಂಡಿ ಪ್ರಸಾದ್ ಸೇರಿದಂತೆ ಅನೇಕ ಆನೆಗಳ ಮಧ್ಯದಲ್ಲಿ ಕಾಡಿನಲ್ಲಿ ಬೆಳೆದ ಬಾಲಕ ಸಾಬು. ಈತನ ಚಿಕ್ಕಪ್ಪ ಬಾಪು ಸಾಹೇಬ್ ಚಾಮುಂಡಿ ಪ್ರಸಾದನ ಮಾವುತರಾಗಿದ್ದರು. ಮೈಸೂರಿನ ಆನೆಗಳ ಕತೆ ಕುರಿತು 1937ರಲ್ಲಿ ಮೈಸೂರಿನ ಅರಣ್ಯದಲ್ಲಿ ಎಲಿಫೆಂಟ್ ಬಾಯ್ ಎಂಬ ಇಂಗ್ಲಿಷ್ ಚಿತ್ರ ಚಿತ್ರೀಕರಣವಾಗಿತ್ತು. ಕಾಲಾನಾಗ್ ಚಿತ್ರದಲ್ಲಿ ಐರಾವತ ಆನೆಯನ್ನು ಸಾಬು ಮುನ್ನಡೆಸುತ್ತಿದ್ದ ದೃಶ್ಯಗಳನ್ನು ಕಾಣಬಹುದಾಗಿದೆ. ಬಿಳಿಗಿರಿ ಇದು ಅಂಬಾರಿ ಹೊತ್ತ ಆನೆಗಳಲ್ಲಿ ಅತ್ಯಂತ ದೈತ್ಯ ಆನೆಯಾಗಿದ್ದು ಇದರ ಎತ್ತರ 10.5 ಅಡಿ, ಸುಮಾರು 7,000 ಕೆಜಿ ಇತ್ತಂತೆ. 1975ರಲ್ಲಿ ಇದು ಮರಣ ಹೊಂದಿತು. ಇದರ ಮಾವುತ ಗೌಸ್ ಅಂತ. ಬಿಳಿಗಿರಿ ಹೆಗ್ಗಳಿಕೆ ಏನೆಂದರೆ ಇದೇ ಮಹಾರಾಜರನ್ನು ಹೊತ್ತೊಯ್ದ ಕೊನೆಯ ಆನೆ. ಮೈಸೂರಿನ ಕೊನೆಯ ಮಹಾರಾಜ ಜಯಚಾಮರಾಜೇಂದ್ರ ಒಡೆಯರ್ ಬಿಳಿಗಿರಿ ಆನೆಯ ಮೂಲಕ ತೆರೆದ ಅಂಬಾರಿಯಲ್ಲಿ ಕುಳಿತು Jamboo savari ಆಚರಿಸಿದ ಒಡೆಯರ್ ಆಗಿದ್ದು, ಅನಂತರ ಸರ್ಕಾರ ನಾಡ ಹಬ್ಬದ ಹೆಸರಿನಲ್ಲಿ ದಸರಾ ಆಚರಣೆಯನ್ನು ನಡೆಸುತ್ತಾ ಚಿನ್ನದ ಅಂಬಾರಿಯಲ್ಲಿ ನಾಡದೇವತಾ ಮೂರ್ತಿಯನ್ನು ವಿಜೃಂಭಣೆಯಿಂದ ಅಲಂಕಾರ ಮಾಡಿರುತ್ತಾರೆ. ರಾಜೇಂದ್ರ. ಬಿಳಿಗಿರಿಯ ನಂತರ ರಾಜೇಂದ್ರ ಒಮ್ಮೆ ಮಾತ್ರ ಚಿನ್ನದ ಅಂಬಾರಿಯನ್ನು ಹೊತ್ತು ಸಾಗಿದ್ದು ಡಾಕ್ಟರ್ ರಾಜ್ಕುಮಾರ್ ನಟನೆಯ ಗಂಧದ ಗುಡಿ ಚಿತ್ರದಲ್ಲಿ ನಟಿಸಿದೆ. ಗಂಧದ ಗುಡಿ ಚಿತ್ರದಲ್ಲಿ ಡಾಕ್ಟರ್ ರಾಜ್ ಆನೆಯ ದಂತದ ಮೇಲೆ ಕುಳಿತು ಹಾಡುವ ಹಾಡು ಯಾರಿಗೆ ತಾನೇ ನೆನಪಿಲ್ಲ. ಈ ಆನೆಯ ಹೆಸರು ರಾಜೇಂದ್ರ. ಚಿತ್ರದುದ್ದಕ್ಕೂ ಇದು ಭಾಗವಹಿಸಿದೆ. ಡಾಕ್ಟರ್ ರಾಜ್ಗೆ ಅಚ್ಚುಮೆಚ್ಚಿನ ಆನೆ ಕೂಡ. ದ್ರೋಣ. ದ್ರೋಣ 10.25 ಎತ್ತರದ ಆನೆ. ಇದು ಸುಮಾರು 6,400 ಕೆಜಿ ತೂಕ ಇತ್ತು. 18 ವರ್ಷ ಸತತವಾಗಿ ಅಂಬಾರಿಗೆ ಬೆನ್ನು ಕೊಟ್ಟ ಖ್ಯಾತಿ. ಕಿರುತೆರೆಯಲ್ಲಿ ಪ್ರಸಾರವಾಗುತ್ತಿದ್ದ ಜನಪ್ರಿಯ ಧಾರಾವಾಹಿ the sword of Tipu ಸುಲ್ತಾನ್ನ ಟಿಪ್ಪು ಪಾತ್ರಧಾರಿಯನ್ನು ಹೊತ್ತೊಯ್ದದ್ದು ಇದೇ ದ್ರೋಣ. 1998ರಲ್ಲಿ ಹೈಟೆನ್ಷನ್ ವಿದ್ಯುತ್ ತಗುಲಿ ಸಾವನ್ನಪ್ಪಿತು. Arjuna. ದ್ರೋಣನ ನಂತರ Arjuna ಒಮ್ಮೆ ಅಂಬಾರಿ ಹೊತ್ತಿದ್ದ. ಆದರೆ ನಂತರದ ದಿನಗಳಲ್ಲಿ ಮಾವುತನನ್ನು ಕೊಂದ ಆರೋಪದಲ್ಲಿ Arjuna ನನ್ನು ಉತ್ಸವದಿಂದ ಹೊರಗುಳಿಸಲಾಯಿತು. ಬಲರಾಮ. Arjuna ನ ನಂತರ ಬಲರಾಮನಿಗೆ ಅಂಬಾರಿ ಹೊರಿಸಲಾಯಿತು. ಬಲರಾಮ ಶಾಂತ ಸ್ವಭಾವದ ಆನೆಯಾಗಿದ್ದು 1987ರಲ್ಲಿ ಕಟ್ಟೆಪುರದಲ್ಲಿ ಬಲರಾಮ, ಗಜೇಂದ್ರ, ವಿಕ್ರಮ, ಹರ್ಷ, ಪ್ರಶಾಂತ ಈ 5 ಆನೆಗಳನ್ನು ಹಿಡಿದಿದ್ದರು. 11 ವರ್ಷಗಳ ಕಾಲ ಅಂಬಾರಿ ಹೊತ್ತು ಮೆರೆದಿದ್ದ Arjuna. ಪುನಃ Arjuna ನೇ 2012ರಿಂದ 19ರ ತನಕ ಅಂಬಾರಿ ಹೊತ್ತು ಸಾಗಿದ್ದ. ದ್ರೋಣನ ಮರಣದ ನಂತರ ಒಮ್ಮೆ ಅಂಬಾರಿ ಹೊತ್ತಿದ್ದ Arjuna ನ ಗುಣದ ಬಗ್ಗೆ ಸಾಕಷ್ಟು ಟೀಕೆಗಳು ಬಂದಿತ್ತು. ಆದರೂ ಬಲರಾಮನಿಗೆ ವಯಸ್ಸಾದ ಕಾರಣ ಅಂಬಾರಿ ಹೊರುವ ಜವಾಬ್ದಾರಿ Arjuna ನಿಗೆ ನೀಡಲಾಗಿತ್ತು. Arjuna ಬರೋಬ್ಬರಿ 5250 ಕೆಜಿ ತೂಕವನ್ನು ಹೊಂದುವ ಮೂಲಕ ತಂಡದ ಎಲ್ಲಾ ಆನೆಗಳಿಗಿಂತಲೂ ಬಲಿಷ್ಠನಾಗಿದ್ದ. ಆದರೆ 2023ರಲ್ಲಿ ಸಕಲೇಶಪುರ ತಾಲೂಕಿನ ಯಸಳೂರು ಬಳಿ ಕಾಡಾನೆ ಸೆರೆ ಕಾರ್ಯಾಚರಣೆ ವೇಳೆ ಸಾವಿಗೀಡಾಗಿದ್ದ. 49 ವರ್ಷದ ಈ ಗಜರಾಜ ಅಭಿಮನ್ಯು. ಈ ವರ್ಷ ನಡೆಯುವ 415ನೇ ಮೈಸೂರು ದಸರಾದಲ್ಲಿ ಅಭಿಮನ್ಯು ಅಂಬಾರಿ ಹೊರಲಿದ್ದಾನೆ. 2023ರಿಂದ ಮೈಸೂರು ದಸರಾ ಮಹೋತ್ಸವದಲ್ಲಿ ಅಂಬಾರಿಯನ್ನು ಹೊರುತ್ತಿದೆ. Arjuna ನ ಉತ್ತರಾಧಿಕಾರಿಯಾಗಿ ಅಂಬಾರಿ ಹೊರುತ್ತಿರುವ ಈ ಗಜರಾಜ ಅಭಿಮನ್ಯು ಈ ಬಾರಿಯೂ ಶೃಂಗಾರ ಮಾಡಿಕೊಂಡು ಮದುಮಗನಂತೆ ಚಿನ್ನದ ಅಂಬಾರಿಗೆ ಬೆನ್ನು ಕೊಟ್ಟು ರಾಜಬೀದಿಯಲ್ಲಿ ಸಾಗಲಿದ್ದಾನೆ. ನಂತರ ದಿನಗಳಲ್ಲಿ ಪ್ರಶಾಂತ, ಧನಂಜಯ ಮತ್ತು ಏಕಲವ್ಯ ಅಂಬಾರಿ ಹೊರುವ ಸಾಲಿನಲ್ಲಿದ್ದಾರೆ. ಜೊತೆಗೆ ಇರಲಿದ್ದಾನೆ ಜಗಮೆಚ್ಚಿದ ಮಗ Bheema. ದಸರಾದ ಪ್ರಮುಖ ಆಕರ್ಷಣೆಯಾದ ಆನೆ ಜೊತೆಗೆ ಚಿನ್ನದ ಅಂಬಾರಿಯನ್ನು ಅರಮನೆಯಲ್ಲಿ ಇಡಲಾಗಿರುತ್ತದೆ. 750 ಕೆಜಿ ತೂಕದ ಚಿನ್ನದ ಅಂಬಾರಿಯನ್ನು ವಿಜಯದಶಮಿ ದಿವಸ ಮೈಸೂರು ಮಲ್ಲಿಗೆಯಿಂದ ವಿಶೇಷವಾಗಿ ಅಲಂಕಾರ ಮಾಡಿ ಬಿಗಿ ಪೊಲೀಸ್ ಬಂದೋಬಸ್ತ್ನಲ್ಲಿ ಅಂಬಾರಿ ಹೊರುವ ಆನೆಗೆ ಕಟ್ಟಲಾಗುತ್ತದೆ. ನಂತರ ಚಾಮುಂಡಿ ಬೆಟ್ಟದಿಂದ ಚಾಮುಂಡಿ ತಾಯಿಯ ಉತ್ಸವ ಮೂರ್ತಿಯನ್ನು ರೇಷ್ಮೆ ಸೀರೆಯಿಂದ ಅಲಂಕರಿಸಿ ಚಾಮುಂಡಿ ತಾಯಿಯ ವಿಗ್ರಹವನ್ನು ಚಿನ್ನದ ಅಂಬಾರಿಯೊಳಗೆ ಕೂರಿಸಿ ಪುಷ್ಪಾರ್ಚನೆ ಮಾಡುವ ಮೂಲಕ ಜಂಬೂ ಸವಾರಿಗೆ ಚಾಲನೆ ನೀಡಲಾಗುವುದು. ಚಿನ್ನದ ಅಂಬಾರಿ ಹೊತ್ತ ಆನೆ 5 ಕಿಲೋಮೀಟರ್ ವರೆಗಿನ ಬನ್ನಿ ಮಂಟಪದವರೆಗೆ ಸಾಗಿದ ನಂತರ Jamboo savari ಕೊನೆಗೊಳ್ಳುತ್ತದೆ. ಈ ಚಿನ್ನದ ಅಂಬಾರಿ ಈಗಲೂ ರಾಜ ಒಡೆಯರ್ರವರ ಒಡೆತನದಲ್ಲಿದೆ. ಧನ್ಯವಾದಗಳು.